ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಇವತ್ತು ಹಾಗೆ ನಾಳೆ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇರೋರಿಗೂ ಕೂಡ ಬಾಬನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ನೂರು ಕಾಲ ನಿಮ್ಮ ಜೋಡಿ ಚೆನ್ನಾಗಿ ಬಾಳಲಿ ಅಂತೇಳಿ ನಾನು ಬಾಬಾನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ನೀವೆಲ್ಲರೂ ನನ್ನ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಯೂಟ್ಯೂಬ್ ಚಾನಲನ್ನು ಕೂಡ ನೋಡಿ ಮತ್ತೆ ಅದರಲ್ಲಿ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪಾ ಅಂದರೆ, ನಾವು ಬಾಬಾನ ಪೂಜೆ ಮಾಡ್ತಾ ಇದ್ದೀವಿ, ಎಲ್ಲ ರೀತಿಯಲ್ಲೂ ಬಾಬಾನಲ್ಲಿ ಸಮರ್ಪಣೆಯಾಗಿದ್ದೀವಿ, ಹಾಗೆ ಅವರ ಉಪದೇಶಗಳನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ. ಆದರೂ ಇನ್ನೂ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬಗೆಹರಿತಾ ಇಲ್ಲ, ದುಃಖ ಕಷ್ಟಗಳು ಕಡಿಮೆ ಆಗ್ತಾ ಇಲ್ಲ. ಬಾಬಾರವರಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನಾವು ಸಮರ್ಪಣಾ ಭಾವದಿಂದ ಒಂದು ಸಂಕಲ್ಪ ಮಾಡಿದ್ದೀವಿ, ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಕೆಲವೊಮ್ಮೆ ಆದರೂ ಕೂಡ ನಮ್ಮ ಇಚ್ಛೆಗಳು ಈಡೇರ್ತಾ ಇಲ್ಲ ಅನ್ನುವುದಕ್ಕೆ ಕೆಲವು ರಹಸ್ಯಗಳಿದಾವೆ ಸ್ನೇಹಿತರೆ. ಮತ್ತು ನಾನು ಇಂತಹದ್ದೊಂದು ರಹಸ್ಯವನ್ನು ಹೇಳ್ತಾ ಇದ್ದೀನಿ. ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆದರೂ ಒಳ್ಳೆಯದಾಗಬೇಕು ಅಂದರೆ ಸ್ನೇಹಿತರೆ, ಈ ವರ್ತಮಾನದಲ್ಲಿ ನಾವು ಕಷ್ಟ ದುಃಖ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ, ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಸಂಚಿತ ಕರ್ಮ ಅಂತ ಹೇಳಿ ಒಂದಿರುತ್ತೆ. ಅಂದರೆ ನಮ್ಮ ಭವಿಷ್ಯ ಹೇಗೆ ಚೆನ್ನಾಗಿರಬೇಕು ಅಂತ ಹೇಳಿ ನಮ್ಮ ಭವಿಷ್ಯಕ್ಕೆ ಏನೆಲ್ಲ ಬೇಕೋ ಆ ರೀತಿ ನಾವು ತಯಾರಿ ಮಾಡಿಟ್ಕೊಳ್ತೀವಲ್ವ. ದುಡ್ಡು ಹಣಕಾಸು ಒಟ್ಟು ಮಾಡಿಟ್ಕೊಳ್ತೀವಿ, ಅದು ನಮ್ಮ ವಯಸ್ಸಾದ ಕಾಲಕ್ಕೆ ಬರುತ್ತೆ, ನಮ್ಮ ಭವಿಷ್ಯಕ್ಕೆ ಬರುತ್ತೆ ಅಂತ ಹೇಳಿ ಅಲ್ವಾ. ಅದನ್ನು ನಾವು ಎಷ್ಟು ಜನ ಉಪಯೋಗಿಸ್ಕೊಳ್ತೀವಿ, ಅದು ನಮಗೆ ದಕ್ಕತ್ತಾ? ಅದು ನಮ್ಮ ತೀರ್ಮಾನ ಆಗಿರೋದಿಲ್ಲ. ಕೂಡಿಡ್ಬೋದು ನಾವು ಅಷ್ಟೇ, ನಮ್ಮ ಭವಿಷ್ಯಕ್ಕಾಗತ್ತೆ ಅಂತೇಳಿ. ಆದರೆ ಅದನ್ನು ಅನುಭವಿಸುವುದು ಬಿಡುವುದು ಅದು ನಮ್ಮ ಲೆಕ್ಕಕ್ಕೆ ಬರೋದಿಲ್ಲ, ಅದು ಭಗವಂತನ ಇಚ್ಛೆಯ ಅನುಸಾರವಾಗಿ ಸಿಗುತ್ತೆ ಸ್ನೇಹಿತರೆ. ಅದೇ ತರಹ ನಾವು ಪೂರ್ವ ಜನ್ಮದಲ್ಲಿ ಅಂದರೆ ಹಿಂದಿನ ಜನ್ಮದಲ್ಲಿ ಕೆಲವು ತಪ್ಪುಗಳನ್ನು ಮಾಡೇ ಮಾಡಿರ್ತೀವಿ. ಈ ಜನ್ಮದಲ್ಲಿ ಹೇಗೆ ಮಾಡ್ತಾ ಇದೀವಲ್ವಾ, ಅದೇ ರೀತಿ ಆ ಜನ್ಮದಲ್ಲೂ ಕೂಡ ನಮ್ಮಿಂದ ಕೆಲವು ತಪ್ಪುಗಳಾಗಿರ್ತವೆ. ಅದನ್ನೇ ನಾವು ಸಂಚಿತ ಕರ್ಮ ಅಂತ ಹೇಳೋದು ಸ್ನೇಹಿತರೆ. ಏನು ನಾವಲ್ಲಿ ತಪ್ಪುಗಳನ್ನು ಮಾಡಿಟ್ಟು ಬಂದಿರ್ತೀವಲ್ವಾ, ಆ ತಪ್ಪುಗಳ ಫಲವೇ ನಾವು ಈ ವರ್ತಮಾನದಲ್ಲಿ ಜನ್ಮದಲ್ಲಿ ಅನುಭವಿಸೋದು ಸ್ನೇಹಿತರೆ. ಕೆಲವರು ಹೇಳ್ತಾರೆ ಗೊತ್ತಾ ನಿಮಗೆ, ನಾನು ಈ ಜನ್ಮದಲ್ಲಂತೂ ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಕಷ್ಟ ಕೊಟ್ಟಿಲ್ಲ, ಆದರೂ ಕೂಡ ನನಗೆ ಈ ಜೀವನದಲ್ಲಿ ಕಷ್ಟ ಯಾಕೆ ಸಿಗ್ತಾ ಇದೆ ಅಂತೇಳಿ ನಾವು ಭಗವಂತನನ್ನು ಪ್ರಶ್ನೆ ಮಾಡ್ತೀವಿ ಅಲ್ವಾ. ಈ ವರ್ತಮಾನದಲ್ಲಿ ಈ ಜನ್ಮದಲ್ಲಿ ನಾವು ಯಾರಿಗೂ ಕೆಟ್ಟದನ್ನು ಮಾಡಿಲ್ಲ ಅಂದರೆ ಹಿಂದಿನ ಜನ್ಮದಲ್ಲಿ ನಾವು ಮಾಡಿರ್ತೀವಲ್ವಾ, ಅದರ ಫಲವನ್ನಂತೂ ನಾವು ಭೋಗಿಸ್ಲೇಬೇಕಲ್ವಾ. ಅದಕ್ಕೂ ಕಾರಣಕರ್ತರು ನಾವೇ ಅಲ್ವಾ. ಹಿಂದಿನ ಜನ್ಮದಲ್ಲಿ ನಾವು ಯಾರಿಗೋ ನೋವು ಕೊಟ್ಟಿದ್ದೀವಿ, ದುಃಖ ಕೊಟ್ಟಿದ್ದೀವಿ ಅಂದಮೇಲೆ ಅದರ ಫಲವನ್ನು ನಾವು ಊಟ ಮಾಡಲೇಬೇಕಲ್ವಾ. ಅದೇ ಥರ ನಮಗೆ ಈ ಜೀವನದಲ್ಲಿ ಕಷ್ಟ ದುಃಖ ಸಮಸ್ಯೆಗಳು ನಮ್ಮನ್ನು ಆವರಿಸ್ತಿರ್ತವೆ. ಅದನ್ನು ನಾವು ಪರಿಪೂರ್ಣವಾಗಿ ಕಳ್ಕೊಳ್ಬಹುದು. ಆ ಕರುಣಾಮಯ ದಯಾಮಯ ಪ್ರೇಮಮಯ ಆದ ಆ ಸಾಯಿಯಲ್ಲಿ ನಾವು ಶರಣಾದರೆ ಖಂಡಿತ ನಿಮ್ಮ ಪಾಪಗಳನ್ನು ನಾನು ಭರಿಸ್ತೀನಿ ಅಂತ ಅವರು ಹೇಳಿದ್ದಾರೆ. ಅದೇ ಮಾತಲ್ಲಿ ಅವರು ಇಂದಿಗೂ ಕೂಡ ಸಚೇತವಾಗಿದ್ದಾರೆ. ಆ ಸಮರ್ಪಣಾ ಭಾವ ನಮ್ಮಲ್ಲಿದ್ದರೆ ಖಂಡಿತ ನಮ್ಮ ತಪ್ಪುಗಳಿಗೆ ಬಾಬಾ ಕ್ಷಮೆ ಕೊಡ್ತಾರೆ. ಅದೇ ತರಹ ನಾವು ಇವಾಗ ಎಲ್ಲ ರೀತಿ ಒಳ್ಳೆಯದಾಗಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀವಿ. ಆದರೂ ಒಳ್ಳೆಯದಾಗಬೇಕು ಅಂದರೆ ಸಣ್ಣ ಸಣ್ಣ ವಿಚಾರಗಳನ್ನು ಸಹ ಬಾಬಾರವರಿಗೆ ಸಮರ್ಪಣೆ ಮಾಡಬೇಕು, ಅಂದರೆ ಸರೆಂಡರ್ ಮಾಡ್ಕೊಳ್ಬೇಕು. ಒಂದು ಸಣ್ಣ ವಿಚಾರ ಅಂದರೆ ನಮ್ಮಲ್ಲಿ ಯಾವುದಾದ್ರೂ ಒಂದು ಕೆಟ್ಟ ಅಭ್ಯಾಸವಿದೆ ಅಂತ ಅನ್ಕೊಳ್ರಿ. ಈಗ ನೋಡಿ, ಉದಾಹರಣೆಯಾಗಿ ನಾವು ನಮ್ಮ ಅಪ್ಪ ಅಮ್ಮನಿಗೆ ತಿಳಿದ ಹಾಗೆ ತಂಬಾಕನ್ನ ಸೇವನೆ ಮಾಡ್ತಾ ಇದ್ದೀವಿ, ಸಿಗರೇಟ್ ಸೇದ್ತಾ ಇದ್ದೀವಿ, ತಪ್ಪು ಕೆಲಸವನ್ನ ಮಾಡ್ತಾ ಇದ್ದೀವಿ, ಪಬ್ಗೆ ಹೋಗ್ತಾ ಇದ್ದೀವಿ, ಬಾರ್ಗೆ ಹೋಗ್ತಾ ಇದ್ದೀವಿ, ಕೆಟ್ಟ ಸಹವಾಸವನ್ನ ಮಾಡಿಕೊಂಡು ಕೆಟ್ಟವ್ರ ಜೊತೆಗೆ ತಿರುಗ್ತಾ ಇದ್ದೀವಿ, ಕೆಲವರಿಗೆ ದುಡ್ಡಿನ ಆಸೆಗಾಗಿ ಮೋಸ ಮಾಡ್ತಾ ಇದ್ದೀವಿ, ನಮ್ಮ ಚಟಗಳನ್ನು ತೀರಿಸ್ಕೊಳ್ಳಿಕ್ಕೋಸ್ಕರ ಇನ್ನೊಬ್ಬರನ್ನ ವಂಚಿಸ್ತಾ ಇದ್ದೀವಿ ಅಂದಾಗ ಅಪ್ಪ ಅಮ್ಮ ನಮ್ಮ ಹತ್ರ ಬಂದು ತಕ್ಷಣವೇ ನಮ್ಮ ಕೈಗೆ ಒಂದು ಬೈಕ್, ಹೊಸ ಬೈಕ್ ಕೀ ಕೊಟ್ಟು, ಮತ್ತೆ ತಗೊಳಪ್ಪ ಸ್ವಲ್ಪ ಅಂತೇಳಿ ಹಣನೂ ಕೊಟ್ಟು, ನೀನು ಮಾಡ್ತಾ ಇರೋ ಕೆಲಸ ತುಂಬ ಒಳ್ಳೇದಿದೆ ಮಾಡಪ್ಪ ಅಂತ ಹೇಳಿ ಹೇಳ್ತಾರಾ? ನೀನು ಮಾಡ್ತಾ ಇರೋ ಕೆಲಸದಿಂದ ನನಗೆ ತುಂಬ ಖುಷಿಯಾಗಿದೆಯಪ್ಪ, ತಗೊಳಪ್ಪ, ನಾನು ಕೂಡ ಕಷ್ಟಪಟ್ಟು ನಿನಗೋಸ್ಕರ ಏನೋ ಗಳಿಸಿಟ್ಟಿದ್ದೆ, ನೀನು ಮಾಡ್ತಾ ಇರೋ ಕೆಲಸ ನನಗೆ ತುಂಬ ಖುಷಿ ಕೊಡ್ತಾ ಇದೆ, ಹಾಗಾಗಿ ಅದನ್ನೇ ಮುಂದುವರಿಸು ಅಂತೇಳಿ ನಮಗೆ ಕೊಡ್ತಾರಾ? ಯೋಚನೆ ಮಾಡಿರಿ. ಇಲ್ಲ ತಾನೇ? ಎಲ್ಲದಕ್ಕಿಂತ ಮೊದಲು ನಮ್ಮ ಮೇಲೆ ಅವರು ಕೋಪಗೊಳ್ತಾರೆ, ಕೂಗಾಡ್ತಾರೆ, ಏನು ಕೆಲಸ ಮಾಡ್ತಾ ಇದೀಯ ನೀನು, ಒಳ್ಳೆಯ ಸಂಸ್ಕಾರವಂತ, ಗುಣವಂತ, ನಡತೆವಂತ ಆಗಲಿ ಅಂತೇಳಿ ನಾವು ಸಾಕಿದ್ದೀವಿ, ಕಷ್ಟಪಟ್ಟು ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ನಿನ್ನನ್ನು ಸಾಕಿದ್ದೀವಿ, ಎಷ್ಟಾಗುತ್ತೋ ಅಷ್ಟು ನಿನ್ನ ಭವಿಷ್ಯಕ್ಕೋಸ್ಕರ ಒಳ್ಳೇದಾಗಲಿ ಅಂತ ಹೇಳಿ ನಾವು ಸ್ವಲ್ಪ ಹಣವನ್ನು ಸಹ ಕೂಡಿಟ್ಟಿದ್ವಿ, ಮನೆಯನ್ನು ಮಾಡಿದ್ದೀವಿ, ನೀನು ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅನ್ನೋದು ನನ್ನ ಆಸೆ ಅಂತ ಹೇಳ್ತಾರೆ ತಾನೇ. ಹಾಗೆ ನಾವು ಕೆಟ್ಟ ಕೆಲಸ ಮಾಡ್ತಾ ಇದ್ದೀವಿ, ಅಡ್ದಾರಿ ಹಿಡಿದಿದ್ದೀವಿ, ಕೆಟ್ಟ ಸಹವಾಸ ಮಾಡಿದ್ದೀವಿ ಅಂದರೆ ಆಗ ನಮಗೆ ಅವರು ಕೇಳಿದ್ದನ್ನೆಲ್ಲ ಕೊಡಿಸ್ತಾರಾ? ಇಲ್ಲ ತಾನೇ. ಇಂದ ನಾವು ಇನ್ನೂ ಹಾಳಾಗ್ತೀವಿ ಅಂತ ಹೇಳಿ ಅವರು ನಮಗೆ ಏನೂ ಕೊಡೋದಿಲ್ಲ. ನೀನು ಕೆಟ್ಟ ಸಹವಾಸ ಬಿಟ್ಟು ಮೊದಲು ಬದಲಾಗು, ನಿನ್ನ ಕೆಟ್ಟ ಅಭ್ಯಾಸವನ್ನು ಬಿಡು, ನಂತರ ನೀನು ಕೇಳಿದ್ದನ್ನೆಲ್ಲ ನಾವು ತಂದು ಕೊಡ್ತೀವಿ ಅಂತಲೇ ಹೇಳ್ತಾರೆ ತಾನೇ. ನಮ್ಮ ಅಪ್ಪ ಅಮ್ಮನೇ ನಮ್ಮ ಕೆಟ್ಟ ವರ್ತನೆ ಅಭ್ಯಾಸಗಳಿಂದ ಬೇಜಾರಾಗಿ ನಾವು ಕೇಳಿದ್ದನ್ನು ನಮಗೆ ಕೊಡ್ತಾ ಇಲ್ಲ, ಕೊಡಿಸ್ತಾ ಇಲ್ಲ ಅಲ್ವಾ? ಹಾಗಾದರೆ ಸ್ವಲ್ಪ ಯೋಚನೆ ಮಾಡಿ, ನಮ್ಮ ಪ್ರಾರಬ್ಧ ಕರ್ಮಗಳು ಅಂದರೆ ನಮ್ಮ ಹಿಂದಿನ ಜನ್ಮದ ಕೆಟ್ಟ ಕರ್ಮವನ್ನು ಆ ಗುರು ಕ್ಷಮಿಸಬೇಕು, ನಮಗೆ ಈ ವರ್ತಮಾನದ ಜೀವನದಲ್ಲಿ ಒಳ್ಳೆಯದನ್ನು ಮಾಡಬೇಕು, ನಮ್ಮ ಕಷ್ಟ ದುಃಖ ಸಮಸ್ಯೆಗಳನ್ನು ನಿವಾರಣೆ ಮಾಡಬೇಕು, ನಮ್ಮ ಕೈ ಹಿಡಿದು ನಡೆಸಬೇಕು, ಸದಾ ನಮ್ಮ ಜೊತೆಗಿರಬೇಕು ಅನ್ನುವ ಹಂಬಲ ನಮಗಿದೆ ಅಂದಮೇಲೆ ನಾವು ಆ ಗುರುವಿಗೆ, ಆ ಬ್ರಹ್ಮಾಂಡಕ್ಕೆ, ಆ ಭಗವಂತನಿಗೆ ಇಷ್ಟವಾಗುವ ರೀತಿಯಲ್ಲಿ ಬದಲಾಗಬೇಕು ತಾನೇ, ನಡೆದುಕೊಳ್ಬೇಕು ತಾನೇ. ಆಗ ಮಾತ್ರ ತಾನೇ ನಮ್ಮ ಸಕಾರಾತ್ಮಕ ಊರ್ಜೆಗಳು ಆ ಭಗವಂತನ ಸಕಾರಾತ್ಮಕ ಊರ್ಜೆಗಳ ಜೊತೆಗೆ ಬೆಸೆದುಕೊಳ್ಳೋದು, ಆಗಲೇ ತಾನೇ ನಮಗೆ ಫಲ ಸಿಗೋದು. ನಮ್ಮ ತಂದೆ ತಾಯಿಗೆ ಇಷ್ಟವಾಗುವಂತೆ ನಾವು ನಡೆದುಕೊಂಡ್ರೆ, ಚೆನ್ನಾಗಿ ಓದಿದರೆ, ಹೊತ್ತೊತ್ತಿಗೆ ಸರಿಯಾಗಿ ಮನೆಗೆ ಬರೋದು, ಒಳ್ಳೆಯವರ ಸಹವಾಸ ಮಾಡೋದು, ಒಳ್ಳೆಯ ಕೆಲಸಗಳನ್ನು ಮಾಡೋದು, ಒಳ್ಳೆಯ ವಿಚಾರಗಳ ವಿಮರ್ಶೆ ಮಾಡೋದು, ಒಳ್ಳೆಯವ್ರ ಜೊತೆಗೆ ಓಡಾಡೋದು, ಒಳ್ಳೆಯದನ್ನು ಮಾಡ್ತಾ ಇದ್ದೀವಿ ಅಂದಾಗ ನಮ್ಮ ತಂದೆ ತಾಯಿಗೆ ತುಂಬ ಖುಷಿಯಾಗತ್ತೆ. ಮೇಲೆ ಅವ್ರಿಗೆ ಇನ್ನೂ ಹೆಚ್ಚಿನ ವಿಶ್ವಾಸ, ಪ್ರೀತಿ, ನಂಬಿಕೆ ಉಂಟಾಗತ್ತೆ. ಇದರಿಂದ ಏನು ಮಾಡ್ತಾರೆ ಅವರು, ಕಷ್ಟಪಟ್ಟಾದರೂ ಪರವಾಗಿಲ್ಲ, ನಮ್ಮನ್ನು ಒಳ್ಳೆ ರೀತಿಯಲ್ಲಿ ದಡ ಸೇರಿಸ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾರೆ, ನಮ್ಮ ಭವಿಷ್ಯಕ್ಕೋಸ್ಕರ ಶ್ರಮಿಸ್ತಾರೆ. ತಮ್ಮ ಹೊಟ್ಟೆ ಬಟ್ಟೆ ಕಟ್ಟಿಯಾದರೂ ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು ಉತ್ತಮವಾಗಿಸ್ಲಿಕ್ಕೆ ಅವರು ತುಂಬ ಶ್ರಮಿಸ್ತಾರೆ ಅಲ್ವಾ? ಬಯಸಿದ್ದನ್ನೆಲ್ಲ ತಂದುಕೊಡ್ತಾರೆ ಅಲ್ವಾ?
ಅದೇ ಅವರು ನಮ್ಮ ಮೇಲೆ ಸಿಟ್ಟು ಮಾಡ್ಕೊಳ್ತಾ ಇದ್ದಾರೆ, ನಮಗೆ ಬೈತಾ ಇದ್ದಾರೆ ಅಂತ ಅಂದರೆ ನಮ್ಮಿಂದ ಏನೋ ತಪ್ಪಾಗಿದೆ ಅಂತ ಅಲ್ವಾ? ಅದೇ ತರಹ ಯಾವ ವಸ್ತುಗಳೇ ಆಗಲಿ, ವಿಚಾರಗಳೇ ಆಗಲಿ, ಆ ಊರ್ಜೆಗಳನ್ನು ಬಾಬಾನವರೆಗೆ ಅಂದರೆ ನಮ್ಮ ಸಂಕಲ್ಪ ಆಗಿರ್ಬೋದು, ಪ್ರಾರ್ಥನೆ ಆಗಿರ್ಬೋದು, ಹೋಗಲಿಕ್ಕೆ ಅದು ತಡೀತಾ ಇದೆ. ಅದೇ ತರಹ ನಾವು ಮಾಡುವ ದಿನನಿತ್ಯ ಕರ್ಮಗಳೇ ನಮ್ಮಿಂದ ಬಾಬಾರವರವರೆಗೆ ಹೋಗಿ ನಮ್ಮ ಪ್ರಾರ್ಥನೆ ಸಂಕಲ್ಪ ತಲುಪಲು ನಮಗೆ ತಡೀತಾ ಇದ್ದಾವೆ. ನಾವು ಬಾಬಾರವರನ್ನು ಆರಾಧನೆ ಮಾಡ್ತಾ ಇದ್ದೀವಿ, ಪೂಜೆ ಮಾಡ್ತಾ ಇದ್ದೀವಿ, ಆದರೂ ಕೂಡ ನಮ್ಮಲ್ಲಿ ಶತ್ರುತ್ವ ಇದೆ. ಅದು ನಮ್ಮ ಮನೆಯಲ್ಲಿರುವ ನಮ್ಮ ತಂಗಿಯ ಬಗ್ಗೆನೇ ಆಗಿರ್ಬೋದು, ತಮ್ಮನ ಬಗ್ಗೆನೇ ಆಗಿರ್ಬೋದು, ಅಪ್ಪ ಅಮ್ಮನ ಬಗ್ಗೆ ಆಗಿರ್ಬೋದು, ಇಲ್ಲವೇ ಸ್ನೇಹಿತರ ಬಗ್ಗೆ ಆಗಿರ್ಬೋದು, ಇಲ್ಲವೇ ಇನ್ಯಾವುದೇ ರೀತಿ ಸಂಬಂಧಗಳ ಬಗ್ಗೆ ಆಗಿರ್ಬೋದು. ನಮ್ಗೆ ಏನೋ ಒಂಥರ ಅವ್ರ ಬಗ್ಗೆ ಶತ್ರುತ್ವ ಇದೆ, ಮತ್ಸರ ಇದೆ, ಕೋಪ ಇದೆ. ಯಾಕಂದರೆ ಅವ್ರು ನಮಗೆ ಹಿಂದೆ ವಂಚನೆ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅದ್ರ ಬಗ್ಗೆ ನಮ್ಗೆ ಇನ್ನೂ ಅವ್ರ ಬಗ್ಗೆ ತುಂಬಾ ಮತ್ಸರ ಮೂಡ್ತಾ ಇದೆ, ಶತ್ರುತ್ವ ಮೂಡಿಸ್ಕೊಳ್ತಾ ಇದ್ದೀವಿ ಅಂದರೆ ಅದು ಕೂಡ ಒಂದು ಕರ್ಮನೇ ಸ್ನೇಹಿತರೆ. ಈ ನಕಾರಾತ್ಮಕ ಊರ್ಜೆಗಳು ಸಹ ನಮ್ಮ ಸಕಾರಾತ್ಮಕ ಊರ್ಜೆಗಳನ್ನು, ಪ್ರಾರ್ಥನೆಯನ್ನು, ಸಂಕಲ್ಪವನ್ನು ಆ ಬಾಬಾನವರಿಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಅವು ನಮ್ಮನ್ನು ಹಿಂದಕ್ಕೆ ಎಳಿತಾ ಇದೆ. ಈ ನಕಾರಾತ್ಮಕ ಊರ್ಜೆಗಳನ್ನು, ಪ್ರಾರ್ಥನೆಯನ್ನು, ಸಂಕಲ್ಪವನ್ನು ಹಿಂದಕ್ಕೆ ಎಳಿತಾ ಇದ್ದಾವೆ ಹೊರತು ಮುಂದಕ್ಕೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಇದು ಕೂಡ ಒಂದು ರಹಸ್ಯ, ಅಂದರೆ ಇದು ಒಂದು ಕರ್ಮ ಸ್ನೇಹಿತರೆ. ಸಣ್ಣದಾಗಿ ನಾವು ಯಾರಿಗೋ ಮೋಸ ಮಾಡ್ತಾ ಇದ್ದೀವಿ, ವಂಚನೆ ಮಾಡ್ತಾ ಇದ್ದೀವಿ, ಯಾರ್ದೋ ಮೇಲೆ ಶತ್ರುತ್ವ, ಯಾರಿಗೋ ಹಿಂಸೆ ಕೊಡ್ತಾ ಇದ್ದೀವಿ. ಅದು ನಮ್ಮ ಮನೆಯವರಿಗೆ ಆಗಿರ್ಬೋದು, ಬೇರೆಯವರಿಗೆ ಆಗಿರ್ಬೋದು. ಅವ್ರ ಬಗ್ಗೆ ನಾವು ಸಣ್ಣದಾಗಿ ಏನೋ ಒಂದು ರೀತಿಯಲ್ಲಿ ಮತ್ಸರ, ಹೊಟ್ಟೆ ಕಿಚ್ಚನ್ನು ಪಡ್ತಾ ಇದ್ದೀವಿ. ಹೀಗೆ ಮಾಡಿದಾಗಲೂ ಕೂಡ ನಾ ಹೀಗೆ ಮಾಡಿದಾಗಲೂ ಕೂಡ ನಾವು ಬಾಬಾರವರನ್ನ ಪೂಜೆ ಮಾಡ್ತಾ ಇದ್ದೀವಿ, ಸಂಕಲ್ಪ ಮಾಡಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ದಿನನಿತ್ಯ ಅವರನ್ನು ಆರಾಧನೆ ಮಾಡ್ತಾ ಇದ್ದೀವಿ. ಆದರೂ ಕೂಡ ಒಳ್ಳೇದಾಗಲಿಕ್ಕೆ, ಆದರೂ ಕೂಡ ಒಳ್ಳೇದಾಗ್ತಾ ಇಲ್ಲ, ನಮ್ಮ ಪ್ರಾರ್ಥನೆ ಭಗವಂತ ಕೇಳಿಸ್ಕೊಳ್ತಾ ಇಲ್ಲ ಅಂದರೆ ಅದಕ್ಕೆ ಇದು ಕೂಡ ಒಂದು ಕಾರಣ ಆಗಿರುತ್ತೆ ಸ್ನೇಹಿತರೆ. ಎಷ್ಟೇ ಆದರೂ ನಾವು ಮನುಷ್ಯರಲ್ವಾ, ನಾವು ಎಷ್ಟೇ ಒಳ್ಳೆಯದನ್ನೇ ಯೋಚಿಸ್ತೀವಿ ಅಂದರೂ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಮ್ಮ ಮನೆಯಲ್ಲೇ ಕೆಲವರು ವರ್ತನೆಯನ್ನು ನೋಡಿ ನಮ್ಮಲ್ಲಿ ಮತ್ಸರ ಮೂಡ್ಬಿಡುತ್ತೆ, ಹೊಟ್ಟೆ ಕಿಚ್ಚು ಮೂಡ್ಬಿಡುತ್ತೆ. ಅಂದರೆ ನಮ್ಮಪ್ಪ ಅಮ್ಮ ನನಗೆ ಆಸೆ ಮಾಡ್ತಾ ಇಲ್ಲ, ನಮ್ಮ ತಮ್ಮನ ತುಂಬ ಆಸೆ ಮಾಡ್ತಾ ಇದ್ದಾರೆ ಅಂದಾಗ ನಮ್ಮಲ್ಲಿ ಏನೋ ಒಂಥರ ನಮ್ಮ ತಮ್ಮನ ಬಗ್ಗೆ, ತಂಗಿ ಬಗ್ಗೆ ಹೊಟ್ಟೆ ಕಿಚ್ಚು, ಮತ್ಸರ, ಕೋಪ ಮೂಡ್ತಾ ಇದೆ ಅಂದರೆ ಇದು ಕೂಡ ಒಂದು ಕರ್ಮ. ಆ ಸಮಯದಲ್ಲಿ ನಾವು ಯಾವುದೇ ರೀತಿ ಮನಸ್ಸಲ್ಲಿ ಕೆಟ್ಟ ಅಭಿಪ್ರಾಯವನ್ನು ಹೊಂದಬಾರ್ದು. ಸರಿ ಬಿಡು ಬಿಡು, ನನ್ನ ತಮ್ಮನ ಬಗ್ಗೆ ನಮ್ಮ ಅಪ್ಪ ಅಮ್ಮನಿಗೆ ತುಂಬ ಪ್ರೀತಿ ಇದೆಯಾ, ಸರಿ, ಆ ತಮ್ಮನಿಂದ ಏನೋ ಅವರಿಗೆ ತುಂಬ ಒಳ್ಳೇದು ಸಿಕ್ಕಿದೆ, ಒಳ್ಳೆಯ ನಡೆನುಡಿಗಳು ಸಿಕ್ಕಿದ್ದಾವೆ, ಹಾಗಾಗಿ ಅವ್ರು ತುಂಬ ಇಷ್ಟಪಡ್ತಾರೆ, ಹಾಗೆ ಅನ್ಕೊಳ್ಬೇಕು. ನಾವು ಕೂಡ ಅವ್ರಿಗೆ ಇಷ್ಟ ಆಗುವ ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಹೊಂದಬೇಕು. ಸ್ವಲ್ಪ ಸಮಯ ತಗೊಳುತ್ತೆ, ತಾಳ್ಮೆಯಿಂದ ನಾವು ಅದನ್ನು ಸಾಧನೆ ಮಾಡ್ಬೋದು ಸ್ನೇಹಿತರೆ. ಅದು ಬಿಟ್ಟು ನಮ್ಮ ಸ್ವಂತ ಒಡ ಹುಟ್ಟಿದವರ ಜೊತೆಯೇ ನಾವು ಶತ್ರುತ್ವ ಸಾಧಿಸೋದ್ರಿಂದ ನಮಗೇನೂ ಸಿಗೋದಿಲ್ಲ. ಕರ್ಮ ಅನ್ನೋ ಹೆಸರಲ್ಲಿ ನಾವಿನ್ನೂ ಕೆಟ್ಟದನ್ನೇ ಪಡ್ಕೊಳ್ತೀವಿ ಅಲ್ವಾ? ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಸಾಯಲೇಬೇಕು, ಇರೋವರೆಗೂ ನಮ್ಮ ಜೀವನ ಅಷ್ಟೇ ಅಲ್ವಾ? ಯಾವ ಕ್ಷಣದಲ್ಲಾದರೂ ನಮ್ಮ ಜೀವ ಹೋಗ್ಬೋದಲ್ವಾ? ನಮ್ಗದು ಗೊತ್ತಿಲ್ಲ, ನಮ್ಮ ಹಿಂದಿನ ಜೀವನವೂ ಸಹ ನಮಗೆ ಗೊತ್ತಿಲ್ಲ, ಮುಂದೆ ಏನಾಗುತ್ತೆ ಅಂತಲೂ ನಮಗೆ ಗೊತ್ತಿಲ್ಲ. ಈ ವರ್ತಮಾನದಲ್ಲಿ ನಾವು ಏನು ಜೀವಿಸ್ತಾ ಇದೀವಲ್ಲೋ ಅದಷ್ಟೇ ನಮಗೆ ಗೊತ್ತಿರುತ್ತೆ, ಅರಿವಿರುತ್ತೆ. ಅಂದಮೇಲೆ ನಾವು ಈ ಅರಿವಿನ ತಿಳುವಳಿಕೆಯ ಜೀವನದ ಜೊತೆ ಒಳ್ಳೆಯ ರೀತಿಯಲ್ಲಿ ಸಮರ್ಪಣಾ ಭಾವದಿಂದ ಒಳ್ಳೆಯ ರೀತಿಯಲ್ಲಿ ಸಾಗೋದು ಮಾತ್ರ ನಮ್ಮ ಕರ್ತವ್ಯ ಅನ್ನುವ ರೀತಿಯಲ್ಲಿ ನಾವು ಬದುಕಿದಾಗ ಖಂಡಿತ ಅದಕ್ಕೆ ತಕ್ಕ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಯಾರೇ ನಮ್ಮನ್ನು ದ್ವೇಷಿಸಲಿ, ಯಾರೇ ನಮ್ಮನ್ನು ಕಡೆಗಣಿಸ್ಲಿ, ತಂದೆ ತಾಯಿ ಆಗಿರ್ಬೋದು, ಅಣ್ಣ ತಂಗಿಯರಾಗಿರ್ಬೋದು, ಬಂಧುಗಳಾಗಿರ್ಬೋದು, ಯಾರೇ ನಮ್ಮನ್ನು ಕಡೆಗಣಿಸಿದ್ರು ಸಹ ನಾವು ಆ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ನಮ್ಮ ಜನ್ಮ ಇಲ್ಲಿ ಯಾಕಾಗಿದೆ, ಒಂದು ಒಳ್ಳೆಯ ಉದ್ದೇಶದಿಂದನೇ ಭಗವಂತ ಕೊಟ್ಟಿದ್ದಾನೆ. ಕಾರಣ ಇಲ್ಲದೆ ನಮ್ಮ ಜೀವನದಲ್ಲಿ ನಮಗೇನು ಸಿಕ್ಕಿರಲ್ಲ. ಅವರೆಲ್ಲ ನಮ್ಮನ್ನು ದ್ವೇಷ ಮಾಡ್ತಾ ಇದ್ದಾರೆ ಅಂದರೆ ನಾನು ಅದನ್ನು ಯಾರಿಗೋ ಕೊಟ್ಟಿದ್ದೆ ಅನ್ಸುತ್ತೆ ಹಿಂದೆ, ಅದೇ ನನಗೆ ಮರಳಿ ಸಿಗ್ತಾ ಇದೆ ಅಂತೇಳಿ ನಾವು ಅನ್ಕೊಳ್ಬೇಕು. ಈ ವರ್ತಮಾನದಲ್ಲಿ ನನ್ನಿಂದ ಆ ರೀತಿ ತಪ್ಪುಗಳಿಂದ ಆಗಬಾರ್ದು ಅನ್ನುವ ದೃಢ ನಿರ್ಧಾರದಿಂದ ನಾವು ಒಳ್ಳೆಯ ಕರ್ಮಗಳನ್ನು, ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮಗಳನ್ನು, ಒಳ್ಳೆಯ ವಿಚಾರಗಳನ್ನು ನಾವು ಬಿಂಬಿಸ್ತಾ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡು ತಾಳ್ಮೆಯಿಂದ ಇದ್ದಾಗ ತಾಳ್ಮೆಯ ಫಲ ತುಂಬ ಉತ್ತಮವಾಗಿರುತ್ತೆ, ಸಿಹಿಯಾಗಿರುತ್ತೆ ಸ್ನೇಹಿತರೆ, ಒಳ್ಳೆಯದಾಗೇ ಆಗತ್ತೆ. ಬಾಬಾರವರನ್ನು ಪೂಜಿಸ್ತಾ ಇದ್ದೀವಿ, ಇನ್ನೂ ಕೂಡ ನಮ್ಮ ಮನಸ್ಸಲ್ಲಿ ಕೆಲವು ಮತ್ಸರ ಇದೆ, ಮೋಹ ಇದೆ, ಹಾಗೆ ಕೆಲವ್ರ ಬಗ್ಗೆ ಕೆಟ್ಟ ಆಲೋಚನೆ ಇದೆ, ಕೆಲವ್ರ ಬಗ್ಗೆ ಶತ್ರುತ್ವ ಇದೆ, ಮತ್ಸರ ಇದೆ ಅಂದಾಗಲೂ ಕೂಡ ನಮ್ಮ ಸೃಷ್ಟಿಗೆ ಕಾರಣನಾದ ಆ ಗುರು, ಆ ಭಗವಂತ ಸಹಿಸ್ತಾರ? ಯೋಚಿಸ್ರಿ. ತನ್ನ ಮಗುವಿಂದನೂ ಕೂಡ, ತನ್ನ ಸೃಷ್ಟಿಯ ಕಂದನಿಂದಲೂ ಕೂಡ ಒಳ್ಳೆಯ ಕೆಲಸಗಳಾಗಬೇಕು, ಒಳ್ಳೆಯ ಉದ್ದೇಶ ಹೊಂದಿದ ವಿಚಾರಗಳು ನಡಿಬೇಕು ಅಂತ ಹೇಳಿ ಆ ಬಾಬಾನೂ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಆ ಭಗವಂತ ಕೂಡ ನಮ್ಮಿಂದ ಇಂತಹ ನಿರೀಕ್ಷೆಯನ್ನು ಇಟ್ಟಿದ್ದಾರೆ. ಅಂದರೆ ಈ ಪ್ರಕೃತಿಗಾಗಿರ್ಬೋದು, ಈ ಭೂಮಿಗಾಗಿರ್ಬೋದು, ಇಲ್ಲಿಯ ಜನರಿಗಾಗಿರ್ಬೋದು, ನನ್ನ ಮಗನಿಂದ ಯಾವುದೇ ರೀತಿ ಕೆಟ್ಟದಾಗಬಾರ್ದು, ಒಳ್ಳೆಯದನ್ನು ಕೊಡಬೇಕು ಅವನು ಅಂತಲೂ ಅವ್ರು ಬಯಸ್ತಾ ಇದ್ದಾರೆ. ತಂದೆ ತಾಯಿಗಳು ನಾವು ಹೇಗಿರಬೇಕು ಅಂತ ಹೇಳಿ ಬಯಸ್ತಾರೆ, ಹಾಗೆ ಅದನ್ನು ಹೇಳ್ತಾರೆ ಅವರು. ಅದೇ ನಾವು ದಿನನಿತ್ಯ ಪೂಜಿಸುವ ಭಗವಂತ ಆ ವಿಚಾರವನ್ನು ಹೇಳೋದಿಲ್ಲ. ಆದರೆ ನಾವು ಒಳ್ಳೆಯ ರೀತಿಯ ಹೆಜ್ಜೆಗಳಿಟ್ಟು ಬದಲಾವಣೆ ಮಾಡ್ಕೊಳ್ತಾ ಹೋದರೆ ಖಂಡಿತ ನಾವು ನಮ್ಮ ಜೀವನದ ಯಶಸ್ಸಿನ ಮೆಟ್ಟಿಲನ್ನು ಒಂದೊಂದಾಗಿ ಹತ್ತುತ್ತಾ ಇದ್ದೀವಲ್ವ, ಅದರ ಮೂಲಕ ಗೊತ್ತಾಗತ್ತೆ ಭಗವಂತ ನಮ್ಮ ಮೇಲೆ, ಆ ಗುರುವು ನಮ್ಮ ಮೇಲೆ ಪ್ರಸನ್ನರಾಗಿದ್ದಾರೆ ಅಂತ ಹೇಳಿ. ನಾವು ಹೇಗೆ ನಮ್ಮ ಜೀವನದಲ್ಲಿ ಒಂದೊಂದೇ ರೀತಿಯಲ್ಲಿ ಭಗವಂತನ ಬಾಬಾನ ಒಂದು ನಿಯಮಗಳಿದಾವಲ್ಲ ಅವನ್ನ ಪರಿಪಾಲನೆ ಮಾಡ್ತಾ ಹೋಗ್ತೀವಲ್ಲ, ಒಳ್ಳೆಯದನ್ನೇ ಬಯಸೋದು, ಒಳ್ಳೆಯದನ್ನೇ ಮಾಡೋದು, ಯಾರಲ್ಲೂ ಶತ್ರುತ್ವ, ಮೋಸ, ವಂಚನೆ ಮಾಡದೇ ಇರೋದು, ಒಳ್ಳೆ ರೀತಿಯಲ್ಲಿ ನಾವು ಜೀವನದ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಒಳ್ಳೆಯ ಉದ್ದೇಶವನ್ನು ಹೊಂದಿ ನಾವು ಸಾಕೋ ಸಾ ಒಳ್ಳೆಯ ಉದ್ದೇಶವನ್ನು ಹೊಂದಿ ನಾವು ಸಾಕ್ತಾ ಇರೋ ವಿಚಾರದಿಂದ ನಮ್ಮ ಬಾಬನಿಗೆ, ಅಂದರೆ ನಾವು ಪೂಜಿಸುವ ದೇವರಿಗೆ ಇಷ್ಟ ಆಗತ್ತೆ. ನಮ್ಮ ಒಳ್ಳೆಯ ರೀತಿಯ ಬದಲಾವಣೆಯ ಅನುಭವದ ಸಂತೋಷ ಅವರಿಗಾದಾಗ, ಒಂದೊಂದೇ ಒಳ್ಳೆಯ ಕೆಲಸ ನಾವು ಮಾಡ್ತಾ ಹೋದಾಗ ನಮಗೆ ಅನಿಸುತ್ತೆ ತಾನೇ, ನಾನು ಇವತ್ತೆಷ್ಟು ಒಳ್ಳೆ ಕೆಲಸ ಮಾಡಿದ್ದಪ್ಪ ಅಂತೇಳಿ. ಯಾರಿಗೋ ರಸ್ತೆಯಲ್ಲಿ ಬಿದ್ದವರಿಗೆ ಒಂದು ಲೋಟ ನೀರು ನೀರು ಅಂತ ಇರ್ತಾರೆ. ಆ ಸಮಯದಲ್ಲಿ ನಾವು ನೀರು ಕೊಟ್ಟಾಗ ಅವರು ಆ ನೀರು ಕುಡಿದು ಉಳಿತಾರೆ ಅಂದ್ಕೊಳ್ರಿ. ಆ ಸಂತೋಷ ನಮ್ಮನ್ನು ಬಹಳ ದಿನದವರೆಗೂ ಕಾಪಾಡುತ್ತೆ. ಅಂದರೆ ಸಂತೋಷ ಸಿಗುತ್ತೆ, ನನ್ನಿಂದ ಇವತ್ತು ಒಂದು ಜೀವ ಉಳಿತು. ಹಾಗೆ ಒಂದು ರೋಡಲ್ಲಿ ಒಂದು ಪಕ್ಷಿ ಬಿದ್ದು ಹೊಳ್ಳಾಡ್ತಾ ಇರುತ್ತೆ, ಅದಕ್ಕೆ ನಾವು ಸ್ವಲ್ಪ ಸಹಾಯ ಮಾಡಿದ್ವಿ ಅಂದಾಗ ಅದರ ಜೀವ ಉಳಿತು ಅಂದರೆ ಆಗ ಕೂಡ ನನಗೆ ಆಗ ಕೂಡ ನಮಗೆ ಸಂತೋಷ ಆಗುತ್ತೆ, ಇವತ್ತು ನನ್ನಿಂದ ಒಂದು ಪಕ್ಷಿ ಜೀವ ಉಳಿತು ಅಂತೇಳಿ. ಆ ಸಂತೋಷ ಇನ್ಯಾವುದೇ ರೀತಿಯ ಸಂತೋಷಕ್ಕೆ ಸಮಾನವಾಗಿರೋದೇ ಇಲ್ಲ ಸ್ನೇಹಿತರೆ. ಅಷ್ಟೊಂದು ಆತ್ಮವಿಶ್ವಾಸ ಮತ್ತು ಸಂತೋಷ ಕೊಡುತ್ತೆ. ನಮ್ಮ ಬಗ್ಗೆ ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಮನೋಭಾವ ಮೂಡುತ್ತೆ. ಇದು ಯಾವಾಗ ಸಿಗುತ್ತೆ ಅಂದರೆ ನಮ್ಮಿಂದ ಒಳ್ಳೆ ಕೆಲಸಗಳಾದಾಗ ಮಾತ್ರ ಇಂಥ ಫೀಲ್ ಆಗತ್ತೆ. ಇಂತಹ ಒಳ್ಳೆಯ ಕೆಲಸಗಳಿಂದ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸದ ಭಾವ ಹೆಚ್ಚಾಗತ್ತೆ. ದೇಹಕ್ಕೆ, ಮನಸ್ಸಿಗೆ ತುಂಬ ಅಂದರೆ ತುಂಬ ಶಕ್ತಿ ಬಂದಂತಾಗತ್ತೆ. ಏ ನಾವು ಬೇರೆಯವರ ಸಂತೋಷ ಕಂಡು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀವಿ, ಮತ್ಸರ ತೋರ್ತಾ ಇದ್ದೀವಿ ಅಂದರೆ ಈ ವಿಚಾರ ನಮಗೂ ಒಂಥರ ಎಲ್ಲೋ ಒಂಥರ ಒಳಗಡೆ ಕಸಿವಿಸಿ ಹುಟ್ಟಿಸುತ್ತೆ. ಹಾಗೆ ಆ ಭಗವಂತನಿಗೂ ಕೂಡ ಇದಿಷ್ಟ ಆಗೋದಿಲ್ಲ.
ಇದೇ ರೀತಿ ಬಾಬಾನಿಗೆ ನಮ್ಮಿಂದ ಆಗುವ ಒಳ್ಳೆಯ ಕೆಲಸಗಳು ಇಷ್ಟ ಆಗ್ತವೆ. ಒಳ್ಳೆಯ ವಿಚಾರಗಳತ್ತ ನಾವು ಸಾಕ್ತಾ ಇದ್ದೀವಿ ಅಂದಾಗ ಅವರು ನೇರವಾಗಿ ಬಂದು ನಮ್ಮ ಕೈಯನ್ನು ಹಿಡಿತಾರೆ ಸ್ನೇಹಿತರೆ. ಅವರೇ ನಮ್ಮನ್ನು ಜೊತೆಗೆ ಕರ್ಕೊಂಡೋಗಿ ನಾವು ಇಚ್ಛಿಸುವ ದಡವನ್ನು ಕೊಡ್ತಾರೆ. ಇದರಲ್ಲಿ ಸಂದೇಹ ಪಡಬೇಡ್ರಿ. ನಾವು ನಮ್ಮ ಮನೆಯಲ್ಲಿ ಅಕ್ಕ ತಂಗಿಯರನ್ನು ಪ್ರೀತಿಸ್ತಾ ಇರೋ ವಿಚಾರ, ಅವರನ್ನು ಇಷ್ಟಪಡ್ತಾ ಇರೋ ವಿಚಾರ, ಅವರಿಗೆ ಕೇಳಿದ್ದನ್ನೆಲ್ಲ ಕೊಡಿಸಿ ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇರೋ ವಿಚಾರ ತಂದೆ ತಾಯಿಗೆ ತಿಳಿದಾಗ ತಂದೆ ತಾಯಿಗೆ ತುಂಬ ಖುಷಿ ಆಗುತ್ತೆ. ನಾವು ಸತ್ರು ಪರವಾಗಿಲ್ಲ, ನನ್ನ ಮಗ ನನ್ನ ಹೆಣ್ಮಕ್ಳನ್ನು ಕರೆದು ಕಳಿಸಿ ಅವ್ರ ಕಷ್ಟ ದುಃಖಗಳಿಗೆ ಆಗ್ತಾನಪ್ಪ ಅಂತೇಳಿ ನಿಶ್ಚಿಂತೆಯಿಂದ ಅವರು ಪ್ರಾಣ ಬಿಡ್ತಾರೆ. ಹೇಳ್ತಾರೆ ಅವ್ರು ಬಾಯಿ ಬಿಟ್ಟು, ನನಗೆ ಇನ್ಯಾವುದೇ ರೀತಿ ಅನುಮಾನ ಇಲ್ಲಪ್ಪ, ನಿನ್ನ ನಿನ್ನ ಅಕ್ಕ ತಂಗಿಯರ ಕಷ್ಟ ದುಃಖಗಳಿಗೆ ನೀನು ಸಹಕರಿಸ್ತೀಯ, ನನಗೆ ನಂಬಿಕೆ ಇದೆ, ನೀನು ಒಳ್ಳೆಯ ರೀತಿಯಲ್ಲಿ ಜವಾಬ್ದಾರಿಯುತನಾದ ಮಗನಾದಪ್ಪ, ಇವತ್ತೇ ನನ್ನ ಜೀವ ಹೋದ್ರೂ ಪರವಾಗಿಲ್ಲ ಅಂತೇಳಿ ಒಬ್ಬೊಬ್ಬರು ಖುಷಿಯಿಂದ ಹೇಳ್ಕೊಳ್ತಾರಲ್ವ ಸ್ನೇಹಿತರೆ. ಇದೇ ಥರ ನಾವು ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನು ಯೋಚನೆ ಮಾಡಿದಾಗ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡಾಗ, ನಮ್ಮ ಮನಸ್ಸಲ್ಲಿ ಒಳ್ಳೆಯದನ್ನು ಮೂಡಿಸ್ಕೊಂಡಾಗ ಈ ಬ್ರಹ್ಮಾಂಡಕ್ಕೆ, ಆ ಗುರುವಿಗೆ, ಆ ಭಗವಂತನಿಗೆ ಇಷ್ಟ ಆಗತ್ತೆ. ಯಾಕಂದರೆ ನಾವು ಅವನ ಅಂಶ ಅಲ್ವಾ. ಹಾಗಾಗಿ ನಮ್ಮಿಂದ ಆಗುವ ಒಳ್ಳೆಯ ಕೆಲಸಗಳಿಂದ ಆ ಭಗವಂತನ ಪ್ರಸನ್ನನಾಗ್ತಾನೆ. ಈ ಬ್ರಹ್ಮಾಂಡ ನಮ್ಮ ಉದ್ದೇಶಗಳನ್ನು ಈಡೇರಿಸಿಕೊಡುತ್ತೆ. ಕೆಟ್ಟ ಉದ್ದೇಶ, ಶತ್ರುತ್ವ, ಮತ್ಸರ ತೋರಿದಾಗ ಬಾಬಾನಿಗೂ ಇಷ್ಟ ಆಗೋದಿಲ್ಲ, ಈ ಬ್ರಹ್ಮಾಂಡಕ್ಕೂ ಅದಿಷ್ಟ ಆಗೋದಿಲ್ಲ ಸ್ನೇಹಿತರೆ. ನಾವೇನೇ ಮಾಡಿದ್ರೂ ಯಾರಿಗೂ ತಿಳಿಯಲ್ಲ ಅನ್ನೋ ರೀತಿಯಲ್ಲಿ ನಾವು ತಪ್ಪುಗಳನ್ನು ಮಾಡ್ತಾನೆ ಹೋದರೆ ನಮ್ಮ ಮೇಲೆ ಆ ಗುರುವಿನ, ಆ ಭಗವಂತನ ದೃಷ್ಟಿಯಂತೂ ಇದ್ದೇ ಇರುತ್ತೆ. ಯಾಕಂದರೆ ನಮ್ಮ ಒಂದು ಸಕಾರಾತ್ಮಕ ಊರ್ಜೆಗಳು ಹೇಗಿರ್ತವೋ ನಕಾರಾತ್ಮಕ ಊರ್ಜೆಗಳು ಸಹ ನಮ್ಮನ್ನು ಆವರಿಸಿರ್ತವೆ. ಹಾಗಾಗಿ ಅದರಲ್ಲಿ ನಾವು ವಿವೇಕದಿಂದ, ತಿಳುವಳಿಕೆಯಿಂದ ನಮ್ಗೆ ಯಾವ್ದು ಬೇಕೋ ಅದನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಬೇಕು. ಆಗ ಮಾತ್ರ ಅದು ನಮ್ಮ ಕೈವಶವಾಗುತ್ತೆ. ಇಲ್ಲ ಅಂದರೆ ನಾವೇ ಅದರ ಕೈವಶವಾಗ್ಬಿಡ್ತೀವಿ ಸ್ನೇಹಿತರೆ. ನಮಗೆ ಸಂತೋಷ ಬೇಕಪ್ಪ ಅಂತೇಳಿ ಕೆಲವರು ಏನು ಮಾಡ್ತಾರೆ ಅಂದರೆ ಪಬ್ಬು, ಕ್ಲಬ್ಬು, ಸುತ್ತಾಟ, ಮೋಜು ಮಸ್ತಿಗಳಲ್ಲೇ ತಮ್ಮ ಜೀವನವನ್ನು ಕಳೀತಾರೆ. ಸಂತೋಷ ಹುಡುಕುವ ನೆಪದಲ್ಲಿ ಅವ್ರು ಇನ್ನೂ ಸಮಸ್ಯೆಗಳತ್ತನೇ ಸಾಗಿಸ್ತಾ ಇದ್ದಾರೆ ಅನ್ನೋದನ್ನ ಮರ್ತು ಬಿಡ್ತಾರೆ. ಇದೇ ಸಂತೋಷ ಅಂತ ಹೇಳಿ ಅವ್ರು ತಿಳ್ಕೊಂಡಿರ್ತಾರೆ. ಆದರೆ ನಮ್ಮ ಒಳಗಿಂದ ಒಳ್ಳೆಯ ರೀತಿಯಿಂದ ನಾವು ಬದಲಾಗಿ ಯೋಚನೆ ಮಾಡ್ತಾ, ಒಳ್ಳೆಯದನ್ನೇ ಕೊಡ್ತಾ, ಒಳ್ಳೆಯದನ್ನೇ ನೋಡ್ತಾ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ, ಸಮಯ ಸಿಕ್ಕಾಗಲೆಲ್ಲ ಆಧ್ಯಾತ್ಮಿಕ ಪಯಣದಲ್ಲಿ ಭಗವಂತನ ಚಿಂತನೆಯನ್ನು ಮಾಡ್ತಾ, ಪುರಾಣ ಪುಣ್ಯ ಗ್ರಂಥಗಳನ್ನು ಓದ್ತಾ, ಕೈಲಾದಷ್ಟು ನಿಸ್ಸಹಾಯಕರ ಸೇವೆ ಮಾಡ್ತಾ, ಒಳ್ಳೆಯದನ್ನೇ ನಾವು ಮಾಡ್ತಾ ಹೋದಾಗ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡಾಗ ನಮ್ಮ ಅಂತರಂಗದಿಂದ ಒಂದು ರೀತಿಯ ಆನಂದ ಉತ್ಪತ್ತಿ ಆಗತ್ತೆ. ಇದೇ ನಿಜವಾದ ಸಂತೋಷ ಸ್ನೇಹಿತರೆ. ಈ ರೀತಿಯಾದ ಸಂತೋಷ ಯಾವುದೇ ರೀತಿ ಪಬ್ಬು ಕ್ಲಬ್ಬು ಕೊಡೋದಿಲ್ಲ. ನಾವು ಹಂತ ಹಂತವಾಗಿ ಒಳ್ಳೆಯ ವಿಚಾರಗಳೊಂದಿಗೆ, ಚಿಂತನೆಗಳೊಂದಿಗೆ ಬದಲಾಗ್ತಾ ಹೋದ ಹಾಗೆ ನಮ್ಮಲ್ಲಿ ಸಕಾರಾತ್ಮಕ ಊರ್ಜೆಗಳ ಪ್ರಭಾವ ಹೆಚ್ಚಾಗತ್ತೆ. ಅದು ಆ ಭಗವಂತನ ಬಾಬಾನ ಸಕಾರಾತ್ಮಕ ಊರ್ಜೆಗಳ ಜೊತೆ ಹೊಂದಾಣಿಕೆ ಆಗ್ತಾ ಹೋಗುತ್ತೆ. ಆಗ ಆ ಗುರು ನಾವು ನೆನೆಸಿದ ತಕ್ಷಣ ನಮ್ಮ ಜೊತೆಗಿರುವ ಅನುಭವ, ಅನುಭೂತಿ ನಮಗಾಗತ್ತೆ ಸ್ನೇಹಿತರೆ. ಹಾಗೆ ನಾವಂತೂ ನಮ್ಮ ಜೀವನದಲ್ಲಿ ಬಾಬಾರವರ ಅನುಗ್ರಹ ಆಶೀರ್ವಾದ ಪಡಿಬೇಕು, ಇನ್ಯಾವುದೇ ದೇವರ ಅನುಗ್ರಹ ಆಶೀರ್ವಾದ ಪಡಿಬೇಕು, ಒಳ್ಳೆಯದನ್ನು ಪಡಿಬೇಕು, ಒಳ್ಳೆಯ ಭವಿಷ್ಯದ ದಡವನ್ನು ನಾವು ಸೇರಬೇಕು, ಸುಖ ಶಾಂತಿ ನೆಮ್ಮದಿ ನಮ್ಮ ಜೀವನದಲ್ಲಿ ಬೇಕು ಅಂದರೆ ನಾವು ಸಣ್ಣ ಪುಟ್ಟ ತ್ಯಾಗಗಳನ್ನಂತೂ ಮಾಡಲೇಬೇಕಾಗುತ್ತೆ ಸ್ನೇಹಿತರೆ. ಅದೇನೆಂದರೆ ಈ ಆಧ್ಯಾತ್ಮಿಕ ಪಯಣದಲ್ಲಿ ಪಯಣ ಮಾಡಲೇಬೇಕು. ಬಾಬಾನ ನಾಮಸ್ಮರಣೆ ಮತ್ತು ಒಳ್ಳೊಳ್ಳೆಯ ವಿಚಾರಗಳ ಯೋಚನೆ, ಚಿಂತನೆ, ಯೋಜನೆಯಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ರೀತಿಯ ಒಳ್ಳೆಯ ಪರಿಣಾಮಗಳು ಬೀರ್ತವೆ. ಹಾಗೆ ಪುರಾಣ ಪುಣ್ಯ ಗ್ರಂಥಗಳಾಗಿರ್ಬೋದು, ಭಗವದ್ಗೀತೆ, ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ, ಹಾಗೆ ಬಾಬಾರ ಸಚ್ಚರಿತ್ರೆ, ಈ ರೀತಿ ಒಳ್ಳೆಯ ಪುರಾಣ ಗ್ರಂಥಗಳನ್ನು ನಾವು ಓದಬೇಕು.
ಆಗ ನಮ್ಮ ಮನಸ್ಸು ಅದ್ರ ಬಗ್ಗೆನೇ ಚಿಂತನೆ ನಡೆಸುತ್ತೆ. ಆಗ ನಮ್ಮಲ್ಲಿ ಒಳ್ಳೆಯತನದ ಉತ್ಪತ್ತಿ ಆಗತ್ತೆ. ಸಕಾರಾತ್ಮಕ ಊರ್ಜೆಗಳು ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸೋದ್ರ ಜೊತೆಗೆ ನಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಹೊಂದುತ್ತೆ. ಅದೇ ನೋಡಿ, ಈಗ ನಮ್ಮ ಹತ್ರ ಒಂದು ಫೋನ್ ಇದೆ ಅಲ್ವಾ? ಇಡೀ ಜಗತ್ತಿನ ಪರಿಚಯ ಆ ಫೋನ್ ನಮಗೆ ಮಾಡಿಸ್ಕೊಡುತ್ತೆ. ಕೆಟ್ಟದ್ದು ಸಿಗತ್ತೆ ಅದರಲ್ಲಿ, ಒಳ್ಳೆಯದು ಸಿಗತ್ತೆ. ನಾವು ದಿನನಿತ್ಯ ಫೋನ್ನಲ್ಲಿ ಕೆಟ್ಟದನ್ನೇ ನೋಡ್ತಾ ಇದ್ದೀವಿ, ಕೆಟ್ಟದ್ರ ಬಗ್ಗೆನೇ ಚಿಂತನೆ ಮಾಡ್ತಾ ಇದ್ದೀವಿ ಅಂದಾಗ ಅದಕ್ಕೆ ನಾವು ಅಡಿಕ್ಟ್ ಆಗಿ ಹೋಗ್ತೀವಿ. ದಿನನಿತ್ಯ ನಮಗೆ ಆ ಕೆಟ್ಟದನ್ನು ನೋಡ್ದಿದ್ರೆ ಆಗೋದೇ ಇಲ್ಲ. ಅದೇ ರೀತಿ ನಮ್ಮ ಜೀವನ ಸಾಗ್ತಾ ಹೋಗುತ್ತೆ. ಅದೇ ತರಹ ದಿನನಿತ್ಯ ನಾವು ಒಳ್ಳೆಯ ಆಲೋಚನೆ, ಆಧ್ಯಾತ್ಮಿಕ ಪಯಣ, ಭಗವಂತನ ಚಿಂತನೆ, ಗುರುವಿನ ಮಾರ್ಗದರ್ಶನ, ಒಳ್ಳೆಯ ಗ್ರಂಥಗಳ ಪಠಣ, ಒಳ್ಳೆಯ ಭಜನೆ ಹಾಡುಗಳ ಕೇಳೋದು, ಪುರಾಣ ಗ್ರಂಥಗಳ ಬಗ್ಗೆ ಫೋನಲ್ಲಿ ಸರ್ಚ್ ಮಾಡೋದು, ದೇವ್ರ ಬಗ್ಗೆ ತಿಳ್ಕೊಳ್ಳೋದು, ಆಧ್ಯಾತ್ಮಿಕ ಪಯಣದ ಬಗ್ಗೆ ತಿಳ್ಕೊಳ್ಳೋದು. ಈಗ ಮಾಡಿದಾಗ ಇದನ್ನ ಸರ್ಚ್ ಮಾಡಿದಾಗ ನಾವು ಇದಕ್ಕೆ ಅಡಿಕ್ಟ್ ಆಗ್ಬಿಡ್ತೀವಿ. ನಮ್ಮ ಮನಸ್ಸನ್ನ ಯಾವುದರಲ್ಲಿ ತೊಡಗಿಸ್ಕೊಳ್ತೀವೋ ಅದೇ ನಮ್ಮ ಜೀವನ ಭವಿಷ್ಯವಾಗಿರುತ್ತೆ ಅನ್ನೋದು ಸತ್ಯ ತಾನೇ. ಉದಾಹರಣೆಯಾಗಿ ನಾವು ಒಂದು ಫೋನಲ್ಲಿ ಒಂದು ಹಾಡನ್ನು ನೋಡ್ತಾ ಇರ್ತೀವಿ. ದಿನನಿತ್ಯ ಒಂದು ಏಳು ದಿನ ಬಿಡದ ಹಾಗೆ ನಾವು ಆ ಹಾಡನ್ನು ಕೇಳಿದಾಗ, ನೋಡಿದಾಗ ನಮ್ಗೆ ಏನು ಅನ್ಸುತ್ತೆ ಅಂದರೆ, ನಾವು ಒಬ್ಬರೇ ಒಳಗಡೆ ಕೆಲಸ ಮಾಡ್ತಾ ಇದ್ದೀವಿ, ಇಲ್ಲ ಬೆಳಗ್ಗೆ ಬೇಗನೆ ಎದ್ದಾಗ, ಇಲ್ಲ ನಾವು ಒಂಟಿಯಾಗಿದ್ದಾಗ ಆ ಹಾಡು ತನ್ನಿಂದ ತಾನೇ ನಮ್ಮ ಬಾಯಿಯಿಂದ ಗುನುಗ್ತೀವಿ. ಅದೇ ರೀತಿ ಯೋಚನೆ ಮಾಡ್ತೀವಿ. ಆ ಹಾಡನ್ನು ನೋಡಬೇಕಾದ್ರೆ ಯಾವ ದೃಶ್ಯಗಳು ನಮ್ಮ ಎದುರಿಗೆ ಬಂದಿರ್ತಾವಲ್ವ, ಆ ದೃಶ್ಯಗಳ ಕಲ್ಪನೆಯನ್ನು ನಾವು ಮಾಡ್ಕೊಳ್ತಾ ಇರ್ತೀವಿ ಅಲ್ವಾ? ಬೇಡ ಅಂದ್ರೂ ನಮ್ಮ ಮನಸ್ಸು ಅದ್ರ ಬಗ್ಗೆನೇ ಚಿಂತನೆ ಮಾಡುತ್ತೆ, ನಮ್ಮ ಬಾಯಿ ಅದೇ ಹಾಡನ್ನು ಗುನುಗುಡುತ್ತೆ. ಅದೇ ತರಹ ನಾವು ಏನು ನೋಡ್ತೀವೋ, ಏನನ್ನ ಕೇಳ್ತೀವೋ, ಏನನ್ನ ಮಾತಾಡ್ತೀವೋ, ಏನನ್ನ ಹೇಳ್ತೀವೋ ಅದೇ ನಮ್ಮ ಚಿಂತನೆಯಾಗಿರುತ್ತೆ. ಯಾವುದರ ಬಗ್ಗೆ ನಾವು ಸದಾ ಯೋಚಿಸ್ತೀವೋ ಅದೇ ತಾನೇ ಯೋಚಿಸ್ತೀವೋ, ಯಾವುದನ್ನ ನೋಡ್ತೀವೋ, ಯಾವುದನ್ನ ಕೇಳ್ತೀವೋ ಅದಕ್ಕೆ ನಾವು ಅಡಿಕ್ಟ್ ಆಗಿ ಹೋಗ್ತೀವಿ ಅಲ್ವಾ? ಅದಕ್ಕೆ ಹೇಳೋದು, ನಮಗೆ ಬಹಳ ತಿಳುವಳಿಕೆ ಇರಬೇಕು. ಏನು ಮಾಡ್ತಾ ಇದ್ದೀವಿ, ಏನು ನೋಡ್ತಾ ಇದ್ದೀವಿ, ಏನು ಹೇಳ್ತಾ ಇದ್ದೀವಿ, ಆ ಕಡೆಯಲ್ಲೇ ನಮಗೆ ತಿಳಿಯದ ಹಾಗೆ ನಮ್ಮ ಊರ್ಜೆಗಳು ಸಾಗ್ತಾನೆ ಇರ್ತವೆ. ಅದಕ್ಕೆ ಜೀವನದಲ್ಲಿ ಒಂದು ಒಳ್ಳೆಯ ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ಒಬ್ಬ ಗುರು ನಮ್ಮ ಜೀವನದ ನಾವಿಕನಾಗಿರಬೇಕು. ಆಗ ನಾವು ಸಾಗುವ ದಾರಿ, ಸೇರುವ ದಡ ಸುರಕ್ಷಿತ ಹಾಗೂ ನೆಮ್ಮದಿಯ ತಾಣವಾಗಿರುತ್ತೆ ಸ್ನೇಹಿತರೆ. ಅದಕ್ಕಾಗಿಯೇ ಹೇಳೋದು, ನಾವು ಒಳ್ಳೆಯ ಚಿಂತನೆಯನ್ನು ಮಾಡಬೇಕು, ಒಳ್ಳೆಯ ಯೋಚನೆಯನ್ನು ಮಾಡಬೇಕು, ಒಳ್ಳೆಯದನ್ನು ನೋಡಬೇಕು, ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಕೇಳಬೇಕು. ನಮ್ಮ ಸುತ್ತ ನಕಾರಾತ್ಮಕ ಚಿಂತನೆಗಳಿರುವ ಜನರ ಸಂಪರ್ಕದಿಂದ ನಾವು ದೂರ ಇರಬೇಕು. ಕೆಟ್ಟ ಯೋಚನೆಗಳಿಂದ, ಕೆಟ್ಟ ಯೋಜನೆಗಳಿಂದ ನಾವು ಸದಾ ದೂರ ಇರಬೇಕು. ಸದಾ ನಾವು ಒಳ್ಳೆಯದನ್ನು ಯೋಚಿಸ್ತಾ, ಒಳ್ಳೆಯದನ್ನು ನೋಡ್ತಾ, ಒಳ್ಳೆಯದನ್ನು ಮಾಡ್ತಾ ಇದ್ದಾಗ ನಮ್ಮ ಬಳಿ ಒಳ್ಳೆಯ ಊರ್ಜೆಗಳ ವಿಚಾರಗಳು ನಮ್ಮ ಬಳಿ ಬರ್ತಾನೆ ಇರ್ತವೆ. ಗುರುವಿನ ಸಂಪೂರ್ಣ ಮಾರ್ಗದರ್ಶನ ಹಾಗೆ ಭಗವಂತನ ಆಶೀರ್ವಾದ, ಈ ಬ್ರಹ್ಮಾಂಡದ ದೃಷ್ಟಿ ನಮ್ಮ ಮೇಲೆ ನೇರವಾಗಿ ಬೀಳತ್ತೆ. ಜೀವನದಲ್ಲಿ ನಾವು ಅಂದ್ಕೊಂಡಿರೋದೆಲ್ಲವನ್ನ ಆರಾಮವಾಗಿ ಪಡ್ಕೊಳ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾಗಿ ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡಬಾರ್ದು, ಕೆಟ್ಟದನ್ನು ಕೂಡ ಬಯಸಬಾರ್ದು, ಯೋಚಿಸ್ಲೂಬಾರ್ದು. ಯಾರೇ ನಮ್ಮ ಬಗ್ಗೆ ಏನೋ ಮಾತಾಡ್ಕೊಳ್ತಾ ಇದ್ದಾರೆ ಅಂದರೆ, ಯೋಚಿಸ್ತಾ ಇದ್ದಾರೆ ಅಂದರೆ ಅದು ಅವ್ರ ಕೆಟ್ಟ ಕರ್ಮವನ್ನು ಅವ್ರು ವೃದ್ಧಿ ಮಾಡ್ಕೊಳ್ತಾ ಇದ್ದಾರೆ. ನಮಗೂ ಅದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲವೇ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ಗುರುವಿನಲ್ಲಿ ಸಮರ್ಪಣಾ ಭಾವವನ್ನು ಹೊಂದಿ ಅವರಿಗೆ ಆ ವಿಚಾರವನ್ನು ಸಮರ್ಪಣೆ ಮಾಡಿ ನಾವು ಕೂಡ ನಮ್ಮ ಮನಸ್ಸಲ್ಲಿ ಇನ್ನೂ ಅಲ್ಪ ಸ್ವಲ್ಪ ಉಳಿದಿರುವ ಮತ್ಸರ, ಮೋಹ, ಮದ, ಕೆಟ್ಟ ವಿಚಾರ, ಮೋಸ, ವಂಚನೆ ಮಾಡೋ ವಿಚಾರ ಏನಾದರೂ ಇದೆ ಅಂದರೆ ಅದನ್ನು ನಾವು ಹಂತ ಹಂತವಾಗಿ ಬಿಡ್ತಾ ಹೋದ ಹಾಗೆ ನಾವು ಹಂತ ಹಂತವಾಗಿ ಒಂದು ಕೆಟ್ಟ ವಿಚಾರಗಳೆಂಬ ಮೆಟ್ಟಿಲನ್ನು ಇಳಿತಾ ಹೋಗಬೇಕು. ಒಳ್ಳೆಯ ವಿಚಾರ, ಚಿಂತನೆ, ಸದ್ಗುಣಗಳೆಂಬ ಮೆಟ್ಟಿಲುಗಳನ್ನು ಏರ್ತಾ ಹೋದಾಗ ನಾವು ನೇರವಾಗಿ ಆ ಗುರುವಿನ ಬಳಿ ಹೋಗ್ತೀವಿ ಸ್ನೇಹಿತರೆ. ಆಗ ನಮಗೆ ಸಿಗೋದೆಲ್ಲ ಜೀವನದಲ್ಲಿ ಒಳ್ಳೆಯದೇ ಆಗಿರುತ್ತೆ ಅಲ್ವಾ? ನಾವು ಯಾವುದೇ ದೇವರನ್ನ ಪೂಜೆ ಮಾಡ್ತಾ ಇದ್ದೀವಿ, ಗುರುವನ್ನ ಆರಾಧನೆ ಮಾಡ್ತಾ ಇದ್ದೀವಿ, ಇನ್ನೂ ಕೂಡ ನಮಗೆ ಒಳ್ಳೇದಾಗಿಲ್ಲ ಅಂದರೆ ಅದು ಒಂದು ನಮ್ಮ ಪ್ರಾರಬ್ಧ ಕರ್ಮ ಆಗಿರುತ್ತೆ. ಅದನ್ನಂತೂ ಗುರುವಿನ ಪಾದಗಳಲ್ಲಿ ನಂಬಿಕೆ ಇಟ್ಟು ಸಮರ್ಪಣೆ ಮಾಡಿರಿ, ಖಂಡಿತ ಅದರ ಪ್ರಮಾಣ ತಗ್ತಾ ಹೋಗುತ್ತೆ. ಅದೇ ಮತ್ತೆ ನಾವು ಈ ವರ್ತಮಾನದಲ್ಲಿ ಯಾವುದೇ ರೀತಿ ತಪ್ಪು ಆಲೋಚನೆಗಳನ್ನು ಮಾಡೋದು ಬೇಡ. ಯಾರ ಬಗ್ಗೆನೇ ಆಗಿರಲಿ, ನಮ್ಮ ಸಂಬಂಧಿಕರ ಬಗ್ಗೆನೇ ಆಗಿರಲಿ, ಅಪ್ಪ ಅಮ್ಮ ಬಗ್ಗೆ ಆಗಿರಲಿ, ಆ ಗಂಡನ ಬಗ್ಗೆ ಆಗಿರಲಿ, ಹೆಂಡತಿ ಬಗ್ಗೆ ಆಗಿರಲಿ, ಮಕ್ಕಳ ಬಗ್ಗೆ ಆಗಿರಲಿ, ಅತ್ತೆ ಮಾವನ ಬಗ್ಗೆ ಆಗಿರಲಿ, ಯಾರ ಬಗ್ಗೆನೂ ನಾವು ಕೆಟ್ಟದಾಗಿ ಯೋಚನೆ ಮಾಡಬಾರ್ದು, ಬೈಕೊಳ್ಬಾರ್ದು. ಏನೋ ನಮಗೆ ಕೆಟ್ಟದನ್ನು ಮಾಡ್ತಾ ಇದ್ದಾರೆ, ಬಯಸ್ತಾ ಇದ್ದಾರೆ ಅಂದರೆ ಅದು ಅವ್ರ ಕರ್ಮವನ್ನು ಅವ್ರು ವೃದ್ಧಿ ಮಾಡ್ಕೊಳ್ತಾ ಇದ್ದಾರೆ. ಭಗವಂತ ನೀನೇ ಸಮರ್ಪಣೆ ಮಾಡ್ಕೊಂಡು ಬಿಡಪ್ಪ ಅವ್ರ ವಿಚಾರನ, ನಾನಂತೂ ನಿನಗೆ ಪರಿಪೂರ್ಣವಾಗಿ ಸಮರ್ಪಣೆ ಆಗಿದ್ದೀನಿ ಗುರುವೇ, ನೀನೇ ಎಲ್ಲವನ್ನ ನೋಡು ಅಂತ ಹೇಳಿದಾಗ ಅವ್ರು ನೋಡ್ತಾರೆ. ಅದ್ರ ಭಾರ ನಮಗೆ ಬೇಡ. ನಮ್ಮ ಭಾರವನ್ನು ಅವರ ಪಾದಗಳ ಮೇಲೆ ಹಾಕಿದ್ದೀವಿ ಅಂದರೆ ಅಷ್ಟೇ ದೃಢವಾದ ನಂಬಿಕೆಯಿಂದ ಇದ್ದಾಗ, ತಾಳ್ಮೆಯಿಂದ ಕಾದಾಗ ಖಂಡಿತ ಅದು ಏನಾಗಬೇಕೋ ಅದು ಹಾಗೇ ಆಗತ್ತೆ. ನಮ್ಮ ಕಣ್ಣೆದುರಿಗೆ ಅದನ್ನು ನಾವು ನೋಡೇ ನೋಡ್ತೀವಿ. ಆ ನಂಬಿಕೆ ದೃಢವಾಗಿದ್ದರೆ ಖಂಡಿತ ಗುರುವಿನಲ್ಲಿ ಸಮರ್ಪಣೆ ಆಗೋದಾದರೆ ಯಾವುದೇ ರೀತಿ ಅನುಮಾನ ಪಡಬೇಡ್ರಿ. ಯಾರೋ ಕೆಟ್ಟದನ್ನು ನಮಗೆ ಮಾಡ್ತಾ ಇದ್ದಾರೆ ಅಂದರೆ ತಿರುಗಿಸಿ ನಾವು ಅದನ್ನೇ ಕೊಟ್ಟರೆ ಮತ್ತೆ ಮರಳಿ ನಮಗೆ ಅದೇ ಸಿಗುತ್ತೆ, ಅದೇ ಆಟನೇ ನಡೆಯುತ್ತೆ ಹೊರತು ಅಲ್ಲಿ ಬೇರೆ ರೀತಿ ಪರಿವರ್ತನೆ ಇರೋದಿಲ್ಲ. ಅವ್ರು ಕೆಟ್ಟದನ್ನು ಕೊಡ್ತಾ ಇದ್ದಾರೆ ಅಂದಾಗ ನಾವು ಅದಕ್ಕೆ ಪ್ರತಿಯಾಗಿ ಒಳ್ಳೆಯದನ್ನು ನೀಡಿದಾಗ ಒಳ್ಳೆಯದು ಕೆಟ್ಟದರ ಹೋರಾಟ ಹೇಗಿರುತ್ತೆ ಅಂದರೆ ಎಂದಿಗೂ ಒಳ್ಳೆಯದೇ ಗೆಲ್ಲೋದು ಸ್ನೇಹಿತರೆ, ಕೆಟ್ಟದೇ ಸೋಲೋದು ಅಲ್ವಾ? ಸ್ವಲ್ಪ ದಿನ ಅದರ ಸ್ವಲ್ಪ ದಿನ ಕೆಟ್ಟದು ಮತ್ತು ಒಳ್ಳೆಯದರ ಘರ್ಷಣೆ ನಡೆಯುತ್ತೆ. ಆ ಸಮಯದಲ್ಲಿ ನಾವು ಸ್ವಲ್ಪ ದಿನ ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸ್ತೀವಿ, ಇಲ್ಲ ಅಂತಲ್ಲ. ಆದರೆ ಗೆಲ್ಲೋದು ಕೊನೆಗೆ ಒಳ್ಳೆಯದೇ. ಆ ಭಾವ, ಆ ದೃಢ ವಿಶ್ವಾಸ, ಆ ನಂಬಿಕೆ ನಮ್ಮಲ್ಲಿದ್ದರೆ ಖಂಡಿತ ಆ ಭಗವಂತ ನಮ್ಮ ಜೊತೆಗಿರುವ ಅನುಭವ, ಅನುಭೂತಿ ನಮಗಾಗತ್ತೆ. ಹಾಗಾಗಿ ಜೀವನದಲ್ಲಿ ಯಾರೋ ನಮಗೆ ಕೆಟ್ಟದನ್ನ ಬಯಸ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಗೆ ಅನಿಸ್ತಾ ಇರತ್ತಲ್ವಾ, ನಮ್ಮ ಅಂತರಾತ್ಮ ಅದು ನಮಗೆ ಹೇಳ್ತಾ ಇರತ್ತೆ. ಅಂದರೆ ನಮ್ಮ ಅತ್ತೆ ಮಾವ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಕಾಟ ಕೊಡ್ತಾ ಇದ್ದಾರೆ, ನನ್ನ ಗಂಡ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಹಿಂಸೆ ಕೊಡ್ತಾ ಇದ್ದಾರೆ, ಹೀಗೆಲ್ಲ ವಿಚಾರಗಳು ಇರ್ತವೆ. ಇಲ್ಲ ಅಕ್ಕಪಕ್ಕದವರು ನಮಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ, ನಮ್ಗೇನೋ ನಮ್ಮ ಬಗ್ಗೆ ಕೆಟ್ಟದಾಗಿ ಅವ್ರು ಮಾತಾಡ್ಕೊಳ್ತಾ ಇದ್ದಾರೆ ಅಂದರೆ ನಮ್ಗೆ ನಮ್ಗೆ ಅದು ಅನುಭವಕ್ಕೆ ಬರುತ್ತೆ. ಆಗ ಅವರೆಲ್ಲರ ವಿಚಾರವನ್ನು ನಾವು ಗುರುವಿನ ಪಾದಗಳ ಮೇಲೆ ಶರಣಾಗಬೇಕು. ನಾನು ಮಾತ್ರ ನಿಶ್ಚಿಂತೆಯಿಂದ ಇರ್ತೀನಿ ಬಾಬಾ, ಎಲ್ಲವನ್ನ ನಿನ್ನ ಮೇಲೆ ಪರಿಪೂರ್ಣವಾಗಿ ಆ ಭಾರವನ್ನು ಹಾಕಿದ್ದೀನಿ, ನೀನೇ ನೋಡ್ಕೊಳ್ಳಪ್ಪ ಅಂತ ಹೇಳಿ ನಾವು ಶರಣಾದರೆ, ಸಮರ್ಪಣೆಯಾಗಿ ನಾವು ಮಾತ್ರ ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯದನ್ನೇ ನೋಡ್ತಾ, ಒಳ್ಳೆಯದನ್ನೇ ಮಾಡ್ತಾ, ಒಳ್ಳೆಯದನ್ನೇ ಕೇಳ್ತಾ ಇದ್ದಾಗ ಅದೇ ನಮ್ಮ ಸುತ್ತ ಸಕಾರಾತ್ಮಕ ಊರ್ಜೆಗಳಾಗಿ ಆ ಭಗವಂತನ ಶ್ರೀರಕ್ಷೆಯಾಗಿ ಪರಿವರ್ತನೆಗೊಳ್ಳುತ್ತೆ ಸ್ನೇಹಿತರೆ. ಯಾರು ಏನೇ ಬಯಸಿದ್ರು, ಯಾರು ಏನೇ ಮಾಡಿದ್ರು ಅದು ಬಂದು ನಮಗೆ ತಾಗೋದಿಲ್ಲ. ಆಗ ಅಂಥ ದೃಢ ವಿಶ್ವಾಸ, ಆತ್ಮವಿಶ್ವಾಸದಿಂದ ನಾವಿದ್ದಾಗ ಖಂಡಿತ ಅದೇ ಆಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಮನಸ್ಸಲ್ಲಿ ಧೃತಿಗೆಡಬಾರ್ದು, ಹೆದರಬಾರ್ದು, ಭಯ ಪಡಬಾರ್ದು. ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ ನಂಬಿಕೆ ನಮ್ಮಲ್ಲಿದ್ದರೆ ಯಾವುದೇ ಕಾರಣಕ್ಕೂ ನಾವು ಯಾವುದಕ್ಕೂ ಹೆದರಬಾರ್ದು. ನಮ್ಮ ಜೊತೆ ಗುರುವೇ ಇದ್ದಾರೆ ಅಂದಮೇಲೆ ನಾನು ಯಾವುದಕ್ಕೆ ಯಾಕೆ ಹೆದರಬೇಕು, ಅವರೇ ಎಲ್ಲವನ್ನ ನೋಡ್ಕೊಳ್ತಾರೆ ಅಂತೇಳಿ ಅವ್ರ ಪಾದಗಳ ಮೇಲೆ ಸಮರ್ಪಣೆ ಮಾಡಬೇಕು, ಅವರ ಚಿಂತನೆಯನ್ನು ಮಾಡಬೇಕು, ಅವರ ನಾಮಸ್ಮರಣೆಯನ್ನು ಮಾಡ್ತಾ, ಅವರ ಭಜನೆಯನ್ನು, ಸಾಯಿ ಸಚ್ಚರಿತ್ರೆಯನ್ನು ಪಠಣ ಮಾಡ್ತಾ, ವಿಷ್ಣು ಸಹಸ್ರನಾಮವಾಗಿರ್ಬೋದು, ಲಲಿತ ಸಹಸ್ರನಾಮವಾಗಿರ್ಬೋದು, ನಿಮ್ಗೆ ಯಾವುದಿಷ್ಟೋ ಅವೆಲ್ಲ ಪುಣ್ಯ ಗ್ರಂಥಗಳನ್ನು ಪಠಣ ಮಾಡ್ಬೋದು. ಯಾವ ದೇವರನ್ನಾದರೂ ನೀವು ನೆನಪು ಮಾಡ್ಕೊಳ್ಬೋದು ಸ್ನೇಹಿತರೆ. ಆದರೆ ನಾವು ಯಾವ ದೇವರ ಪೂಜೆಯನ್ನಾದರೂ ಮಾಡಲಿ, ನಮ್ಮ ಜೀವನದಲ್ಲಿ ಗುರು ಇರಲೇಬೇಕು ಸ್ನೇಹಿತರೆ. ಗುರುವಿದ್ರೆ ಮಾತ್ರ ನಾವು ನೇರವಾಗಿ ಭಗವಂತನ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ನಾನಂತೂ ಈ ರಹಸ್ಯವನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಇನ್ನೂ ನಮ್ಮ ಮನಸ್ಸಲ್ಲಿ ಯಾರದ್ದಾದ್ರೂ ಬಗ್ಗೆ ದ್ವೇಷ ಇದೆ, ಮತ್ಸರ ಇದೆ, ಕೋಪ ಇದೆ ಅಂದರೆ ಅದನ್ನು ಈ ಕ್ಷಣವೇ ಗುರುವಿನಲ್ಲಿ ಸಂಕಲ್ಪ ಮಾಡಿ ಪ್ರಾರ್ಥನೆಯನ್ನು ಮಾಡಿ ಬಿಟ್ಬಿಡ್ರಿ. ನಿಮ್ಗೆ ಯಾರೋ ನೋವು ಕೊಟ್ಟಿದ್ದಾರೆ, ದುಃಖ ಕೊಟ್ಟಿದ್ದಾರೆ ಅಂದರೆ ಅದ ಇದ್ದಾರೆ ಅಂದರೆ ಅವರನ್ನು ಪರಿಪೂರ್ಣವಾಗಿ ಬಾಬಾನ ಪಾದಗಳಲ್ಲಿ ಸಮರ್ಪಣೆ ಮಾಡಿಬಿಡ್ರಿ. ಖಂಡಿತ ಆಗ ಮುಂದೆ ನಡೆಯೋದೇ ಅದ್ಭುತ ಸ್ನೇಹಿತರೆ. ಆ ನಂಬಿಕೆ ನಿಮ್ಮಲ್ಲಿರಲಿ, ಖಂಡಿತ ಒಳ್ಳೆಯದಾಗತ್ತೆ. ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.